Hi hello very good evening ಎಲ್ಲರೂ ಹೇಗಿದ್ದೀರಾ? Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಟೈಮ್ ಎಷ್ಟು ಗೊತ್ತಾ? ನನ್ನ ಬ್ಯಾಕ್ಗ್ರೌಂಡ್ ನೋಡಿ, ಆರು ಕಾಲು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Once again welcome back my YouTube channel Swetha Aduge Mane. ಯಾರಿನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೊನೆಯ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಿಂಪಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮಾತಾಡೋಕ್ಕೆ ಸಿಕ್ಕಿಲ್ಲ, ಕೆಲಸ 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 ಕೆಲಸ. ಯಾಕಂದರೆ ಹಬ್ಬ, ಹಬ್ಬದ ಕೆಲಸ ಹೆಂಗಿರುತ್ತೆ ಎಲ್ಲ ನಿಮಗೆ ಗೊತ್ತು. ನೋಡಿ, ಬೆಳಗ್ಗೆಯಿಂದ ನೀರಲ್ಲಿರೋದು, ನಾಲ್ಕು ಗಂಟೆಯಿಂದ ನೀರಲ್ಲಿರೋದಕ್ಕೆ ಅಷ್ಟು ಇಷ್ಟು ನೇಲ್ಸ್ ಬೆಳೆಯುತ್ತೆ. ಚೂರಪರ ಬೆಳೆದಿರೋ ನೇಲ್ಸ್ ಎಲ್ಲ not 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 ಅಂತ ಮುರಿದೋಗುತ್ತೆ. ನೀರಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಕೈಯೆಲ್ಲ ಫುಲ್ ಬೋಳ್ ಬೋಳ್ ಆಗ್ತಾಯಿದೆ. ಸೊ ತುಂಬ ಬೇಜಾರಾಯಿತು ಇವತ್ತು. ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಎಡವಟ್ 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 ಎಡವಟ್, ಯಾಕಂತ ಗೊತ್ತಿಲ್ಲ. ಇವತ್ತಂತೂ ಡೇ ಒಂದು ಚೂರು ಚೆನ್ನಾಗಿಲ್ಲ. ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಸೋಫಾ ಸೆಟ್, ಬ್ರೆಡ್ ಸ್ಪ್ರೆಡ್ಸ್ ಪ್ರತಿಯೊಂದು ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೀನಿ. ಹಾಕಬೇಕು, ಇನ್ನೂ ಹಾಕಿಲ್ಲ. ಬೆಳಗ್ಗೆಯಿಂದ ಏನೇನಾಯಿತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನೈಟ್ ಊಟಕ್ಕೆ ಚಪಾತಿ ಹಿಟ್ಟು ಕೂಡ ಕಲಿಸ್ದೆ, ಕಲಸಿ ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಹೋಗಲಿ. ಈಗ ಆರು ಕಾಲು, ಆಮೇಲಿಂದ ಚಪಾತಿ ಹಾಕೋಣ ಅಂತ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅನ್ನಿಸ್ತು, ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಏನೇನಾಯಿತು ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ದೇವ್ರ ಮನೆ ಫುಲ್ಲು ಸೋಪ್ ಆಯಿಲ್ ಹಾಕ್ಕೊಂಡು ಎಲ್ಲ ತೊಳೆದಿದ್ದೀನಿ, ಏನೂ ಜೋಡಿಸ್ಕೊಂಡಿಲ್ಲ. ಯಾಕಂದರೆ ಅಮಾವಾಸ್ಯೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ತ್ರೀ ಡೇಸ್ ನನಗೆ ಪೀರಿಯಡ್ಸ್ ಡೇ ಇತ್ತು. ಸೊ ಹಾಗಾಗಿ ಪೂಜೆನೂ ಕೂಡ ಮಾಡಿರಲಿಲ್ಲ. ಒಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬೆಳಿಗ್ಗೆಯಿಂದ ನಾಲ್ಕು ಗಂಟೆಗೆ ಎದ್ದು ಕೆಲಸ ಹಿಡ್ದಿದ್ದು ಗೊತ್ತಾ. ಸೊ ಕೆಲಸ ಮುಗಿಸೋ ಅಷ್ಟರಲ್ಲಿ ಇಷ್ಟೊತ್ತಾಗಿದೆ. ಪ್ರತಿಯೊಂದು ಎಲ್ಲ ತೊಳೆದಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಾಳೆ ತಲೆ ಸ್ನಾನ ಮಾಡಿ ನೀಟಾಗೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಏನು ಎಡವಟ್ಟು ಏನು ಎಡವಟ್ಟು ಏನು ಎಡವಟ್ಟು ಅಂದರೆ ಇವತ್ತು ಬೆಳಗ್ಗೆಯಿಂದ ತುಂಬ ಮನಸ್ಸಿಗೆ ಬೇಜಾರಾಗ್ತಾಯಿದೆ. ಒಂದು ಎಡವಟ್ಟು ಏನು ಗೊತ್ತಾ, ಇದು ದೀಪಾವಳಿ ಕಂಬ ತುಂಬ ಜನ ನೋಡಿದ್ರಿ, ತುಂಬ ಜನ ಇಷ್ಟನೂ ಕೂಡ ಪಟ್ಟಿದ್ರಿ. ವಿಕ್ಕಿ ಬಬ್ಬು ಇಬ್ಬರದ್ದು ಸ್ನಾನ ಆಗಿತ್ತು. ಪ್ರತಿ ಸಲ ನನ್ನ ಮಗಳು ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿಕೊಡ್ತಾಳೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಬೇಜಾರಾಯಿತು. ಸೊ ವೀಡಿಯೋ ಮಾಡೋದೇ ಬೇಡ ಅಂತಲೇ ಅನ್ನಿಸ್ಬಿಟ್ಟಿತ್ತು ನನಗೆ.
ಉಜ್ಕೊಡ್ತೀನಿ ಕೊಡು ಮಮ್ಮಿ ಅಂತ ಹೇಳಿದ್ಲು. ಸೊ ಉಜ್ಜಿ ಕೊಡ್ತಾ ಇದ್ಲು. ಅಷ್ಟರಲ್ಲಿ ಈ ನೆಕ್ ಪಾರ್ಟ್ ಏನಿದೆ ಅದನ್ನು ಹೀಗೆ ಮುರಿದಾಕ್ಬಿಟ್ಟಿದ್ದಾಳೆ, ಬೀಳಿಸಿ. ತುಂಬ ಬೇಜಾರಾಯಿತು. ಅದೊಂದು ಇನ್ಸಿಡೆಂಟ್. ಅದನ್ನು ಈಗ ಸತೀಶ್ ವೆಲ್ಡ್ ಮಾಡಿಸ್ಕೊಂಬರ್ತೀನಿ ಅಂತ ತೊಗೊಂಡೋಗಿದ್ದಾರೆ. ತುಂಬ ಇಷ್ಟಪಟ್ಟು ತೊಗೊಂಡಿದ್ದಂಥದ್ದು. ನಮ್ಮ ಮನೆಗೆ ತೊಗೊಂಡು ಐದು ವರ್ಷ ಆಗಿತ್ತು. ಐದು ವರ್ಷದಲ್ಲಿ ನಾನು ಯಾವತ್ತೂ ಏನೂ ಹಾಳು ಮಾಡಿರಲಿಲ್ಲ. ಹಬ್ಬಬ್ಬದಲ್ಲೆಲ್ಲ ತೊಳಿತಾ ಇದ್ದೆ. ತೊಳೆದಷ್ಟು ತಾಮ್ರ, ಇದು ಪ್ಯೂರ್ ತಾಮ್ರ, ತುಂಬ ಶೈನಿಂಗ್ ಆಗಿ ಇರ್ತಾ ಇತ್ತು. ಸೊ ನೋಡಿ ಎಷ್ಟು ಒಂದು ಒಂದು ನಾನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ತೊಳೆಯಲ್ಲ, ಹಬ್ಬಬ್ಬಕ್ಕೆ ಮಾತ್ರ ಇದೆಲ್ಲ ತೊಳಿತೀನಿ. ತುಂಬ ಚೆನ್ನಾಗಿತ್ತು. ಬಟ್ ಅವಳು ಬೇಕು ಅಂತ ಮಾಡಿಲ್ಲ, ಅಚಾನಕ್ಕಾಗಿ ಮಾಡಿದಾಳೆ. ಈ ಪಿಕಾಕ್ದು ಕತ್ತೇನಿದೆ ಅಂತಾರೆ, ಅದನ್ನು ನೋಟಕ್ಕಂತ ಇಲ್ಲಿಗ ಮುರಿದು ಬಿಟ್ಟಿದ್ದಾಳೆ. ಅದು ಹೆಂಗೆ ಬೆಳೆಸಿದ್ಲೋ ಏನೋ ನನಗೂ ಗೊತ್ತಿಲ್ಲ. ನಾನು ಅಡುಗೆ ಮನೆ ತೊಳ್ಕೊತಾ ಇದ್ದೆ, ಅಡುಗೆ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೆ, ಎಲ್ಲ ತೊಳೆದು ಜೋಡಿಸ್ಕೊಂಡೆ. ಸತೀಶ್ ಇವಾಗ ಬಂದರು, ಅವರು ಇರಲಿಲ್ಲ, ಕೆಲಸ ಇತ್ತು ಅವ್ರಿಗೂ ಕೂಡ, ಅವರು ಬ್ಯುಸಿ ಇದ್ದರು. ಕೊಡು ವೆಲ್ಡ್ ಮಾಡಿಸ್ಕೊಂಬರ್ತೀನಿ ಅಂತ ತೊಗೊಂಡೋದ್ರು. ಅವ್ರು ತಂದ ಮೇಲೆ ಮತ್ತೊಂದು ಸಲ ತೊಳಿಬೇಕು. ಅದು ನಿಜಕ್ಕೂ ರೆಡಿ ಆದರೆ ಸಾಕಪ್ಪ ಅನ್ನೋ ಥರ ಫೀಲ್ ಆಗ್ತಾಯಿದೆ ನನಗೆ. ತುಂಬ ಒಂಥರ ಮನಸ್ಸಿಗೆ ಕಸಿವಿಸಿ ಕಸಿವಿಸಿ ಕಸಿವಿಸಿ. ಅದೊಂದು ಇನ್ಸಿಡೆಂಟಾ. ಇನ್ನೊಂದು ಏನು ಬೇಜಾರಂದರೆ ಯಾವ ಸಲಿನೂ ಈ ರೀತಿ ಆಗಿರಲಿಲ್ಲ. ಈ ಸಲ ಏನೋ ಗೊತ್ತಿಲ್ಲ, ಎಡವಟ್ಟು ಮೇಲೆ ಎಡವಟ್ಟು, ಎಡವಟ್ಟು ಮೇಲೆ ಎಡವಟ್ಟು ಆಗ್ತಾಯಿದೆ. ಯಾಕಂತ ನಿಜಕ್ಕೂ ಗೊತ್ತಾಗ್ತಾಯಿಲ್ಲ. ಉಗಾದಿ ಹಬ್ಬದ ಶಾಪಿಂಗ್ ವಿಡಿಯೋ ನೀವು ನೋಡಿದ್ರಿ. ಸಿಂಪಲ್ ಸ್ಯಾರಿ ಕೂಡ ಎರಡು ಸ್ಯಾರಿ ತೊಗೊಂಡಿದ್ದೆ, ಒಂದು ಸಿಂಪಲ್ ಸ್ಯಾರಿ ಕೂಡ ತೊಗೊಂಡಿದ್ದೆ. ಬ್ಲೌಸ್ ಹೊಲಿಯೋಕ್ಕೆ ಅಂತ ಕೊಟ್ಟಿದ್ದೆ. ಅವರು ನನ್ನ ರೆಗ್ಯುಲರಾಗಿ ನಾನು ಹೊಲಿಸೋ ಅಂಥ ಟೇಲರ್ ಇರಲಿಲ್ಲ. ಊರಿಗೆ ಹಬ್ಬಕ್ಕೆ ಕೊಟ್ಟೋಗಿದ್ದಾರೆ. ಸಿಸ್ ಅಂದರೆ ಹಾಲಿಡೇ ಅಲ್ವಾ ಮಕ್ಕಳಿಗೆಲ್ಲ, ಊರಿಗೆ ಹೋಗಿದ್ದೀನಿ, ಬರೋದಿನ್ನ ಫಿಫ್ಟೀನ್ ಡೇಸ್ ಆಗುತ್ತೆ, ಬಂದ ಕೂಡಲೇ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಅಲ್ಲಿ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಂಗೆ ಹಬ್ಬಕ್ಕೆ ಒಂದಾದರೂ ಬೇಕು ಅಂತ ಹೇಳಿ ಯಾರೋ ಹೊಸಬ್ರು ಟೇಲರ್ಗೆ ಕೊಟ್ಟೆ. ಅಷ್ಟು ನೀಟಾಗಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದೀನಿ, ಶಾರ್ಟ್ ಸ್ಲೀವ್ಸ್ ಇಡಿ, ಬೊಫ್ ಇಡಿ ಅಂತೆಲ್ಲ. ಬಟ್ ಆ ಅಮ್ಮ ಬ್ಲೌಸ್ ಒಂಚೂರು ಚೆನ್ನಾಗಿ ಹೊಲಿಲಿಲ್ಲ, ನಂಗೆ ಅದು ಒಂದು ಬೇಜಾರಾಯಿತು. ಈಗ ಹಬ್ಬಕ್ಕೆ ಏನು ಹಾಕ್ಕೊಳ್ಳಿ ಅನ್ನೋ ಥರ ಅಷ್ಟು ಕೋಟಿ ಬಟ್ಟೆ ಇಟ್ಕೊಂಡು, ಆದರೂ ಹೊಸ ಬಟ್ಟೆ ಹಾಕ್ಕೋಬೇಕಲ್ವ ಹಬ್ಬಕ್ಕೆ, ಇನ್ನೇನು ಮಾಡೋದು, ಮನಸ್ಸಿಲ್ಲದ ಮನಸ್ಸಿಂದ ಅದೇ ಬಟ್ಟೆ ಹಾಕ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಈ ರೀತಿ ಎಡವಟ್ಟುಗಳು ನಿಮ್ಮ ಲೈಫಲ್ಲಿ ಕೂಡ ಆಗ್ತಾ ಇದೆಯಾ, ಆಗಿತ್ತಾ ಕಮೆಂಟಲ್ಲಿ ಹೇಳಿ. ನನ್ನ ಲೈಫಲ್ಲಿ ಪದೇ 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 ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಅನ್ಸಿದ್ರೆ ಯಾಕೆ ಆಗ್ತಾ ಇರ್ಬೋದು ಅಂತ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಪಿಂಪಲ್ ಆಗಿದೆ ನನಗೆ, ತುಂಬ ರೆಡ್ ಆಗಿದೆ, ಪೇಯ್ನ್ ಕೊಡ್ತಾ ಇದೆ. ಈ ಸರ್ಫೇಸ್ ಏನಿದೆ ಇದೆಲ್ಲ ನೋವು ಈ ಪಿಂಪಲಿಂದ, ಯಾಕಂದರೆ ಅದು ಒಳಗಡೆಯಿಂದ ಆಗ್ಬಿಟ್ಟಿದೆ. ಈ ಥರ ಪಿಂಪಲ್ ನಂಗೆ ಯಾವತ್ತೂ ಆಗಿಲ್ಲ, ಈ ಸಲಿನೇ ಆಗಿರೋದು. ಅದು ಪೀರಿಯಡ್ಸ್ ಆಗಿ ಇದು ನಂದು ಫಿಫ್ತ್ ಡೇ.
ನನಗೇನು ಬ್ಲೀಡಿಂಗ್ ಏನು ಆಗ್ತಾಯಿಲ್ಲ, ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ. ನನಗೆ ತ್ರೀ ಫೋರ್ ಡೇಸ್ಗೆ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಬಟ್ ಆದರೂ ಇದು ತುಂಬ ಪೇಯ್ನ್ ಕೊಡ್ತಾ ಇದೆ. ವೈ, ಯಾಕೆ? ಟೆನ್ಷನ್, ಸಮ್ಮರ್ ಹೀಟ್ ಇರ್ಬೋದು ಮೇ ಬಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಡೈಲಿ ಚಪಾತಿ ಈ ಥರದ್ದೇ ತಿಂತಿರ್ತೀವಲ್ಲ, heat, body heat, summer heat, <laughs> ಅದಕ್ಕೋಸ್ಕರ ಹರಳೆಣ್ಣೆ ಹಚ್ಚಿದ್ದೀನಿ ಚೆನ್ನಾಗಿ. ನೋಡೋಣ, ಇದು ನಿಮ್ಗೆ ಕಾಣಿಸ್ತಾ ಇದೆಯಾ ಪಿಂಪಲ್? ಈ ತಲೆ ಎಲ್ಲ ನೋವು, ಎಷ್ಟು ತಲೆ ನೋವ್ತಾ ಇದೆ ಅಂದರೆ ಇದರಿಂದ ತಲೆ ನೋವ್ತಾ ಇದೆ. ಸೊ ಹೀಗೆಲ್ಲ ಆಯಿತು, ಏನು ಮಾಡೋಣ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್. ನನಗೆ ಅದು ಪಿಕಾಕದು ಬ್ಲೌಸದು ಹೆಂಗೋ ಎಕ್ಕೊಟ್ಟೋಗ್ಲಿ, ಪಿಕಾಕ್ ಒಂದು ರೆಡಿ ಆಗಿಬಿಟ್ರೆ ಸಾಕು ಗಾಡ್ ಅಂತ ನಾನು ಗಾಡಲ್ಲಿ ಕೇಳ್ಕೊತಾ ಇದ್ದೀನಿ. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇಟ್ಯೂನ್. ಇನ್ನೂ ತುಂಬ ಕೆಲಸ ಇದೆ. ಕೆಲಸದ ವಿಡಿಯೋ ಯಾಕೆ ಹಾಕಿಲ್ಲ ಅಂದರೆ ನೀವೆಲ್ಲ ನೋಡಿ ನೋಡಿ ಬೋರ್, ನಿಮ್ಮ ಕೆಲಸ ಆದದ್ದೇ, ಯಾರು ಮಾಡದಿರೋ ಕೆಲಸ ಮಾಡ್ತಾ ಇದ್ದೀರಾ ಅಂತೆಲ್ಲ ಕಾಲು ಎಳಿತೀರ. ಎಲ್ಲರೂ ಅಲ್ಲ, ಬೆರಳೆಣಿಕೆ ಎಷ್ಟು ಜನ. ಸೊ ಹಾಗಾಗಿ ಕೆಲಸದ ವಿಡಿಯೋ ಸ್ಕಿಪ್ ಮಾಡಿ ಮಿಕ್ಕಿದೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ, ಓಕೆನಾ? ಸ್ಟೇಟ್ಯೂನ್, ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ನನ್ನ ರೆಗ್ಯುಲರ್ ವ್ಯೂವರ್ ನಿಮ್ಮೆಲ್ರಿಗೂ ಗೊತ್ತು, ನನ್ನ ದಿನಚರಿ ಸ್ಟಾರ್ಟ್ ಆಗೋದು ನಾಲ್ಕೂವರೆಗೆ. ಎದ್ದು ಬಾಗಿಲು ಕಸ ಗುಡಿಸಿ ರಂಗೋಲೆ ಹಾಕಿ ಐದೂವರೆ ಆಗೇ ಹೋಯ್ತು. ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಎಲ್ಲ ವಾಶ್ ಮಾಡಿ ಹಾಕಿ ನನ್ನ ಮಕ್ಕಳನ್ನ ಯೋಗಾಗೆ ಬಿಡಬೇಕಾಗಿತ್ತು. ಸೊ ಅವ್ರು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ನಾನು ಕೂಡ ಡೋರ್ ಲಾಕ್ ಮಾಡಿಕೊಂಡು ಗೇಟೆಲ್ಲ ಹಾಕ್ಕೊಂಡು ಹೋಗೋಣ ಅಂತ ಹೊರಟೆ. ಇವತ್ತಿನ ಸಿಂಪಲ್ ರಂಗೋಲೆ ಇದಾಗಿತ್ತು, ಯಾಕಂದರೆ ವಾರ ಏನೂ ಇರಲಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ರಂಗೋಲೆ ಬಿಟ್ಟು ನಾನು ಕೂಡ ಅವ್ರ ಹಿಂದೆನೇ ಹೊರಟೆ. ಅವ್ರ ಮುಂದೆ ಮುಂದೆ, ನಾನು ಹಿಂದೆ ಹಿಂದೆ. ಇವತ್ತು ಯಾಕೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದನೇ ಅನೀಸಿ ಫೀಲ್ ಆಗ್ತಾಯಿತ್ತು, ಏನೋ ಒಂಥರ ಮನಸ್ಸಿಗೆ ಭಾರ ಅನ್ನಿಸ್ತಾ ಇತ್ತು. ಆಲ್ರೆಡಿ ತುಂಬ ಸ್ವೆಟ್ ಆಗಿದ್ದೆ, ಒಂದ್ಸಲಿ ತುಂಬ ಲೋ ಅಂತ ಫೀಲ್ ಆಗುತ್ತೆ ನನಗೆ. ಆ ದಿನ ನನಗೆ ಆ ಡೇ ಫುಲ್ಲು ಒಂಥರ ಕಸಿವಿಸಿನೇ ಇದ್ಬಿಡುತ್ತೆ. ಆದರೂ ಕೂಡ ನನಗೆ ನಾನು encourage ಮಾಡಿಕೊಂಡು ವಾಕ್ ಕೂಡ ಮುಗಿಸ್ದೆ.
Good morning. Good morning.
Already ನನಗೆ ಸ್ವಲ್ಪ ಪಿಂಪಲ್ ಕೂಡ ಆಗಿತ್ತು ತಲೆಯಲ್ಲಿ, ಅದ್ರ ಜೊತೆ ಪೇಯ್ನ್ ಕೂಡ ಇತ್ತು. ಅದು ಒಂದು ಪಿಂಪಲಿಂದ ಇಡೀ ಹೆಡ್ಡೇಕ್, ತಲೆನೇ ಕೂಡ ನೋವು ಬರ್ತಾಯಿತ್ತು ನನಗೆ. ಸೊ ಒನ್ ಅವರ್ ವಾಕ್ ಮುಗಿಸ್ಕೊಂಡು ಇವತ್ತು ನಾನು ಆರು ಸಾವಿರದ ಎಂಟುನೂರ ನಲ್ವತ್ತೆಂಟು ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿ ಮನೆಗೆ ಬಂದೆ.
Hi body people.
ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ದೀರಾ, ಇರೋಷ್ಟು ದಪ್ಪನೇ ಇದ್ದೀರಾ, ಡೈಲಿ ವಾಕ್ ಮಾಡ್ತಾಯಿದ್ದೀನಿ ಅಂತ ಹಾಕ್ತೀರಾ, ಅಷ್ಟು ಸ್ಟೆಪ್ ಮಾಡಿದೆ ಅಂತೆಲ್ಲ ಹೇಳ್ತಾ ಇರ್ತೀರಾ. ಬಟ್ ನೀವು ಒಂಚೂರು ಸಣ್ಣ ಆಗಿಲ್ಲ ಅಂತ ತಪ್ಪು ತಿಳುವಳಿಕೆ ಸರಿ ಮಾಡ್ಕೊಳ್ಳಿ. ವಾಕ್ ಮಾಡೋದು ಸಣ್ಣ ಆಗೋಕ್ಕಲ್ಲ. ವಾಕ್ ಜೊತೆ ಡಯೆಟ್ ಮತ್ತು ಬರೀ Diet food ತಿಂದರೆ ವೆಯ್ಟ್ ಲಾಸ್ ಆಗೋದು. ವಾಕ್ ಮಾಡೋದು ಆರ್ಟ್ ಚೆನ್ನಾಗಿರಲಿ ಅಂತ, ಆರ್ಟ್ ಖುಷಿ ಖುಷಿಯಾಗಿರಲಿ ಅಂತ. ನಾವು ಅರ್ಧ ಗಂಟೆ ಆರ್ಟ್ಗೋಸ್ಕರ ನಡೆದ್ರೆ ಆರ್ಟ್ ನಮಗೋಸ್ಕರ ಜೀವನ ಪರ್ಯಂತ ನಡೆಯುತ್ತೆ, ಚೆನ್ನಾಗಿರುತ್ತೆ, ನಗ್ನಗ್ತಾ ಇರುತ್ತೆ, ಖುಷಿಯಾಗಿರುತ್ತೆ. ವಾಕ್ ಮಾಡೋದು ಮೈಂಡ್ ಸ್ಟ್ರೆಸ್ ಕಮ್ಮಿ ಮಾಡಿಕೊಂಡು ಕೂಲಾಗಿ ಹ್ಯಾಪಿಯಾಗಿ ಒಳ್ಳೊಳ್ಳೆ ಮ್ಯೂಸಿಕ್ ಕೇಳಿಕೊಂಡು ಮನಸ್ಸನ್ನ ಖುಷಿಯಾಗಿ ಇಟ್ಕೊಳ್ಳೋಕೋ ಹೊರತು ವೆಯ್ಟ್ ಲಾಸ್ ಮಾಡೋಕ್ಕಲ್ಲ. ದಯವಿಟ್ಟು ತಪ್ಪು ತಿಳುವಳಿಕೆನ ತೆಗೆದಾಕಿ ಒಳ್ಳೆ ರೀತಿ ಯೋಚನೆ ಮಾಡಿ. ಓಕೆ,
ಹಾಲು ಕಾಯಿಸಿ ಕಾಫಿ ಮಾಡಿ ತಿಂಡಿ ಏನು ಮಾಡೋಣ ಅಂತ ನೋಡ್ತಾ ಇದ್ದೆ. ನನಗೆ ಸ್ವಲ್ಪ ಧೂಳೆಲ್ಲ ಹೊಡ್ಕೋಬೇಕಾಗಿತ್ತು. ಅಷ್ಟರಲ್ಲಿ ಮಮ್ಮಿ ಆಮ್ಲೆಟ್ ಮಾಡಿಕೊಡು ಅಂತ ಮಕ್ಕಳು ಕೇಳಿದ್ರು. ಸ್ವಲ್ಪ ನನ್ನ ಮಕ್ಕಳಿಗೆ ಚಪಾತಿ ಬೇಕಿತ್ತು, ಆಮ್ಲೆಟ್ ಬೇಕಿತ್ತಂತೆ. ಅವರಿಬ್ರಿಗೋಸ್ಕರ ಚಪಾತಿ ಸುಟ್ಟಿ ಆಮ್ಲೆಟ್ ಮಾಡಿ ಕೊಟ್ಟೆ. ಸತೀಶ್ ನನಗೆ ನವಣೆ ದೋಸೆ ಮಾಡು ಅಂತ ಅಂದರು. ಸೊ ನವಣೆ ದೋಸೆ ತುಂಬ ಚೆನ್ನಾಗಾಗಿತ್ತು ಇವತ್ತು. ಒಂದು ಚೂರು ಅಂದರೆ ಕಿತ್ತೋಗೋದು ಅಂಟ್ಕೊಳ್ಳೋದು ಈ ರೀತಿ ಏನೂ ಆಗಿರಲಿಲ್ಲ. ಅಷ್ಟರಲ್ಲಿ ನನ್ನ ಮಗ ಮಮ್ಮಿ ನಿನಗೆ ಫ್ರ್ಯಾಂಕ್ ಮಾಡ್ತೀನಿ ಸ್ನಾನಕ್ಕೆ ಹೋಗ್ರು ಅಂತ ನಾನು ಅಂದರೆ ಈ ಸಮ್ಮರ್ ಯಾಕಾದರೂ ಬರುತ್ತೋ, ಮೈ ಮೇಲೆ ಬಟ್ಟೆನೇ ಹಾಕ್ಕೊಂಡಿಲ್ಲ ಅವನು. ದಯವಿಟ್ಟು ಇಗ್ನೋರ್ ಮಾಡಿ. ಎಲ್ಲ ಕರ್ಟನ್ಸ್ ಎಲ್ಲ ಹಾಕಿ ಡೋರೆಲ್ಲ ಹಾಕಿ ನಾನು ನಿನ್ಗೆ ಪ್ರ್ಯಾಂಕ್ ಮಾಡ್ತೀನಿ ಅಂತ ಮುಖಕ್ಕೆಲ್ಲನೂ ಪೌಡ್ರು ಮೆತ್ಕೊಂಡು ಎಷ್ಟು ಅವತಾರ ಆಡ್ತಾ ಇದ್ದಾನೆ ನೋಡಿ. ನಾನು ಅಂತ ಇದ್ದೀನಿ ಏಳುವರೆ ಬೆಳಗಿನ ಜಾವ ಯಾರೋ ನಿನ್ಗೆ ಹೆದರ್ಕೋತಾರೆ ಅಂತ. ಬಟ್ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಲೇಬೇಕು. ಅವನು ಯೋಗ ಮಾಡಿ ಸುಸ್ತಾಗಿ ಬಂದಿದ್ದ, ಸೊ ಅದಕ್ಕೆ ಈ ರೀತಿ ಬಿಹೇವ್ ಮಾಡ್ತಾಯಿದ್ದ. ಸೊ ಸತೀಶ್ ಕೂಡ ಸ್ನಾನ ಮುಗಿಸಿ ಬಂದರು. ಅವ್ರು ಸ್ನಾನ ಮುಗಿಸಿ ಬರೋವಾಗ ಅವ್ರಿಗೂ ಕೂಡ ಬಿಸಿ ಬಿಸಿ ನವಣೆ ದೋಸೆ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಆಮ್ಲೆಟ್ ಜೊತೆ ಕೊಟ್ಟೆ. ಸೊ ಅವರು ಕೂಡ ಇಷ್ಟಪಟ್ಟು ತಿಂದರು. ನಾನು ಚಟ್ನಿ ಗ್ರೇವಿ ಏನೂ ಮಾಡಿಲ್ಲ, ಯಾಕಂದರೆ ನನಗೆ ತುಂಬ ಕೆಲಸ ಇತ್ತು. ಧೂಳು ಹೊಡಿಬೇಕಿತ್ತು, ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ರೆಗ್ಯುಲರಾಗಿ ನಾನೇನು ಕಬ್ಬಾಗಿ ಇಟ್ಕೊಳ್ಳಲ್ಲ, ನೀಟಾಗೆ ಇಟ್ಕೊಂಡಿರ್ತೀನಿ. ಅದ್ರ ಜೊತೆ ಸ್ವಲ್ಪ ಪಾತ್ರೆ ತೊಳಿಬೇಕಾಗಿತ್ತು, ಅಲ್ಲಿಂದಲ್ಲೇ ಎಲ್ಲ ಪಾತ್ರೆ ತೊಳ್ಕೊಂಡೆ. ಸೊ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಗ್ಯಾಸ್ ಕಟ್ಟೆ ಫುಲ್ಲು ಒಟ್ಟಿಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಸತೀಶ್ಗೂ ತಿಂಡಿ ಕೊಟ್ಟು ಅವ್ರದ್ದು ತಿಂಡಿ ಆಗ್ತಿದ್ದಂಗೆ ಗ್ಯಾಸ್ ಎಲ್ಲ ಆಫ್ ಮಾಡಿಬಿಟ್ಟು ತವ ಎಲ್ಲ ಎತ್ತಿಟ್ಬಿಟ್ಟು ನೀಟಾಗಿ ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನವಣೆ ದೋಸೆ ಮಾತ್ರ ತುಂಬ ಚೆನ್ನಾಗಿ ಇತ್ತು. ನನ್ನ ಹಳೆ ವೀಡಿಯೋಗಳು ನೋಡಿ ನೀವು, ನನ್ನ ರೆಸಿಪಿ ಫುಲ್ಲು ಶೇರ್ ಮಾಡಿದ್ದೀನಿ. ಸ್ವಲ್ಪ ಮನಿ ಪ್ಲ್ಯಾಂಟ್ ಎಲ್ಲ ಗಲೀಜಾಗಿತ್ತು, ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಸೋಫಾ ಸೆಟ್ಸ್, ಬ್ರೆಡ್ ಸ್ಪ್ರೆಡ್ಸ್ ಎಲ್ಲನೂ ಕೊಡುಕೊಂಡು ಎಲ್ಲನೂ ವಾಶ್ ಮಾಡಬೇಕಾಗಿತ್ತು. ಸೊ ಎಲ್ಲ ಎತ್ತಿ ಮಿಷಿನ್ಗೆ ಹಾಕೋಣ ಅಂತ ಫಸ್ಟಿಗೆ ಎಲ್ಲ ಕೊಡುಕೊಂಡು ಎಲ್ಲನೂ ತೆಗೆದು ಮಿಷಿನ್ಗೆ ಹಾಕಿ ಬಟ್ಟೆ ಫುಲ್ಲು ಎಲ್ಲ ಒಣಗಾಕಿ ಎಷ್ಟು ಕೆಲಸ ಮಾಡಿದ್ರೂ ಕೆಲಸ ಮುಗಿಯೋದೇ ಇಲ್ಲ, ಎಸ್ಪೆಷಲಿ ಹಬ್ಬಗಳ ಟೈಮಲ್ಲಿ. ಒಂದಂದರೆ ಈ ಟೈಮಲ್ಲಿ ಬೇಗ ಬಿಸಿಲಿದೆ ಒಣಗಿಕೊಳ್ಳುತ್ತೆ. ಅಷ್ಟರಲ್ಲಿ ಇವರಿಬ್ಬರು ಕೂಡ ಸ್ನಾನ ಮುಗಿಸಿ ಬಂದರು. ಅವರಿಬ್ರಿಗೂ ಕೂಡ ತಿಂಡಿ ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂತ ಹೇಳಿ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು. ಅಷ್ಟರಲ್ಲಿ ನಾನು ಫುಲ್ಲು ಅಡುಗೆ ಮನೆಯೆಲ್ಲ ಧೂಳು ತೆಗೆದಿದ್ದೆ. ಸೋಪ್ ಆಯಿಲ್ ಹಾಕ್ಕೊಂಡು ಟೇಲ್ಸ್ ಎಲ್ಲನೂ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗೆ ಅಡುಗೆ ಮನೆ ನೀಟಾಗ್ಬಿಟ್ರೆ ಅರ್ಧ ಕೆಲಸ ಜವಾಬ್ದಾರಿ ಮುಗ್ದಂಗೆ, ಏನಂತೀರಾ? ಸೊ ನಮಗೇನು ಇವತ್ತೇನು ವಾರ ಇಲ್ಲ, ಸೊ ಹಾಗಾಗಿ ಆಮ್ಲೆಟ್ ಮಾಡಿದಂಥದ್ದು.
ಮಕ್ಕಳಿಗೆ ಚಪಾತಿನೂ ಕೂಡ ಮಾಡಿದ್ದೀನಿ. ಸತೀಶ್ದು ತಿಂಡಿ ಆಯಿತು, ಅವರು ಕೂಡ ಕೆಲಸ ಹೋಗಬೇಕು ಮಾರ್ಕೆಟ್ಗೆ ಅಂತ ಹೇಳಿ ಅವರು ಕೂಡ ಹೊರಟರು. ಅಷ್ಟರಲ್ಲಿ ನಾನು ಕೂಡ ಎಲ್ಲ ಬಾತ್ರೂಮ್ ಎಲ್ಲ ತೊಳ್ಕೊಬೇಕಾಗಿತ್ತು. ಎಲ್ಲದಕ್ಕೂ ಕಾಸ್ಟಿಕ್ ಸೋಡಾ ಮತ್ತು ಬ್ಲೀಚಿಂಗ್ ಪೌಡ್ರ್ ಹಾಕಿ ಒಂದು ಐದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಟ್ಟಿದ್ದೆ. ಅದನ್ನೆಲ್ಲ ನೆಂದಾದಮೇಲೆ ಎಲ್ಲ ಜುಮ್ ತೊಗೊಂಡು ನೀಟಾಗಿ ಉಜ್ಕೋತಾ ಇದ್ದೀನಿ. ಯಾಕಂದರೆ ನಾಳೆ ನಾಡ್ದು ಅಮಾವಾಸ್ಯೆ ಇರುತ್ತೆ. ಅಮಾವಾಸ್ಯೆಗೆ ಎಲ್ಲ ಕ್ಲೀನಿಂಗ್, ನನಗೆ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಒನ್ ಅವರ್ ಬೇಕಾಗುತ್ತೆ. ಸೊ ದೇವ್ರ ಮನೆ ಆಮೇಲೆ ಫ್ರೆಶ್ ಅಪ್ ಆದಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟಿಗೆ ಬಾತ್ರೂಮ್ಸ್ ಹಿಂದೆಗಡೆ ಪ್ಯಾಸೇಜ್ ಏನಿದೆ ಗಲ್ಲಿ ಅದನ್ನೆಲ್ಲ ತೊಳ್ಕೊಂಬಿಡೋಣ ಅಂತ ತೊಳ್ಕೊತಾ ಇದ್ದೆ. ಮನೆ ಒಂದ್ಸಲಿ ಚೆನ್ನಾಗಿ ನೀಟಾಗಿ ಕ್ಲೀನ್ ಆದರೆ ಹೆಣ್ಮಕ್ಳಿಗೆ ಖುಷಿಗೆ ಪಾರನೇ ಇರಲ್ಲ. ಏನಂತೀರಾ? ನನ್ನ ಮಾತು ನಿಜ ಅನಿಸಿದ್ರೆ ಕಮೆಂಟ್ ಮಾಡಿ. ಯಾಕೋ ಇವತ್ತಂತೂ ನಂಗೆ ಈ ಥರ ರೆಗ್ಯುಲರಾಗಿ ಯಾವತ್ತೂ ಫೀಲ್ ಆಗಲ್ಲ, ತುಂಬ ಬೇಜಾರಾಗಿತ್ತು. ಅಂಥದ್ರಲ್ಲಿ ಫ್ರೆಶ್ ಅಪ್ ಆಗಿ ಬಂದೆ. ನನ್ನ ಮಗಳು ನೋಡಿ ಅವಳದು ಹೇರ್ ಬ್ಯಾಂಡ್ ಹಾಕಿ ಮಮ್ಮಿ ಕುತ್ಕೊಳ್ಳಿ ನಾನು ನಿಮ್ಮನ್ನು ಒಂದು ಫೋಟೋ ತೆಗಿತೀನಿ ಅಂತ. ನನಗೊಂಚೂರು ಮೂಡೇ ಇಲ್ಲ, ಒಂಥರ ಸ್ಯಾಡ್ನೆಸ್, ಲೋನ್ಲಿನೆಸ್ ಹಿಂಗಿರುವಾಗ ನನ್ನ ಮಗಳಿಗೆ ಅರ್ಥ ಆಗ್ಬಿಡುತ್ತೆ. ಆದಷ್ಟು ನನ್ನನ್ನು ಖುಷಿಯಾಗಿಡೋಕ್ಕೆ ಟ್ರೈ ಮಾಡ್ತಾಳೆ. ಬಟ್ ನನಗಾದರೂ ನಗಕ್ಕಾಗ್ತಾಯಿಲ್ಲ, ಏನೋ ಕಳ್ಕೊಂಡಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ನೋಡಿ ನೋಡ್ತಾ ಮಧ್ಯಾಹ್ನ ಹಾಗೇ ಹೋಯ್ತು. ಬಿಸಿ ರೈಸ್ ಮಾಡಿದೆ. ರೈಸ್ ಜೊತೆ ಸ್ವಲ್ಪ ಮಟನ್ ಸಾಂಬಾರಿತ್ತು, ಹಿಂದಿನ ದಿನ ಮಾಡಿದಂಥದ್ದು. ಮಟನ್ ಸಾಂಬಾರು, ಬೋಟಿ ಗೊಜ್ಜು ಮತ್ತು ಚಿಕನ್ ಚಾಪ್ಸ್ ಅದನ್ನೆಲ್ಲ ಬಿಸಿ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಬಿಸಿ ಮಾಡಿ ಸತೀಶು ಕೂಡ ಅಷ್ಟರಲ್ಲಿ ಬಂದರು, ಊಟಕ್ಕೆ ಕೊಡೋಣ ಅಂತ ಹೇಳಿ. ಅದ್ರ ಜೊತೆಗೆ ಬೆಳಿಗ್ಗೆ ಆಮ್ಲೆಟ್ ಮಾಡಿದ್ದೆ ಅಲ್ವಾ, ಅದ್ರದ್ದು ಸ್ವಲ್ಪ ಎಲ್ಲ ಮಿಕ್ಕಿತ್ತು. ಮಕ್ಕಳು ಹೇಳಿದ್ರು, ಮಮ್ಮಿ ನನಗೆ ಚಿಕನ್ ಚಾಪ್ಸ್ ಮಾತ್ರ ಸಾಕು, ಜೊತೆಗೆ ಒಂದು ಆಮ್ಲೆಟ್ ಹಾಕ್ಕೊಡು ಅಂತ. ಅವರಿಗೋಸ್ಕರ ಸ್ವಲ್ಪ ಇನ್ನೂ ಒಂದು ಎರಡು ಮೊಟ್ಟೆನ ಅದರೊಳಗಡೆ ಒಡೆದು ಹಾಕಿ ಆಮ್ಲೆಟ್ ಮಾಡಿಕೊಡೋಣ ಅಂತ ಮತ್ತೆ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರಿಗೆ ಒಂದು ಇಷ್ಟ ಆಗೋದ್ರೆ ಅದನ್ನೇ ಹಿಡ್ಕೊಂಬಿಡ್ತಾರೆ. ಸೊ ಅವರಿಗೆಲ್ಲ ಊಟಕ್ಕೆ ಹಾಕ್ಕೊಟ್ಟೆ. ನನಗೆ ಯಾಕೋ ಇದು ಒಂದು ಯೂಟ್ಯೂಬಲ್ಲೂ ಕೂಡ ಒಂದು ಶಾರ್ಟ್ಸ್ ಹಾಕಿದ್ದೆ, ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ರೀಲ್ ಹಾಕಿದ್ದೆ. ತುಂಬ ಜನ ನನಗೆ ನಾನ್ಸೆನ್ಸ್ ಆಗಿ ಕಮೆಂಟ್ ಮಾಡಿದರು. ದೇವರು ಎಲ್ಲ ಕೊಟ್ಟಿದ್ದಾನೆ ತಾಯಿ, ನೀನು ಯಾಕೆ ಹಿಂಗೆ ಅಳ್ತಾ ಇದೀಯಾ, ನಿನ್ಗೆ ಯೂಸ್ ಮಾಡ್ಕೊಳ್ಳೋಕೆ ಗೊತ್ತಾಗ್ತಾ ಇಲ್ಲ, ಆದಷ್ಟು ನೀನು ಖುಷಿಯಾಗಿ, ನಾನು ಖುಷಿಯಾಗಿರ್ತೀನಿ, ಆ್ಯಕ್ಟಿವ್ ಆಗಿರ್ತೀನಿ, ಅದೆಲ್ಲ ನನಗೆ ಗೊತ್ತು. ಎಂಥವ್ರಿಗಾದರೂ ರೀ, ನಾನು ಒಬ್ಳು ಮನುಷ್ಯಳು, ನನಗೂ ಫೀಲಿಂಗ್ಸ್ ಅನ್ನೋದಿರುತ್ತೆ. ಎನಿ ಟೈಮ್ ನಾನು ಬ್ಯುಸಿಯಾಗಿರ್ತೀನಿ, ಬ್ಯುಸಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ ಕೂಡ ಅಂದಾಗ ನನಗೆ ಫೀಲಿಂಗ್ಸ್ ಇಲ್ಲ ಅಂತ ಅಲ್ಲ. ದೇವರು ಎಲ್ಲ ಕೊಟ್ಟಿದ್ದಾನೆ ನಿಜ, ನಮ್ಮ ಶ್ರಮಕ್ಕೆ ತಕ್ಕ ಪರ್ ಪ್ರತಿಫಲ ಅದು. ದೇವರು ಏನೂ ಸುಮ್ಮನೆ ಕೊಡಲ್ಲ, ಆಯಿತಾ. ನನಗೆ ಎಷ್ಟು ಫೀಲಿಂಗ್ಸ್ ಇದೆ ಅದು ನನಗೆ ಮಾತ್ರ ಗೊತ್ತು. ಪ್ರತಿ ಸತಿ ಹೇಳ್ತಾ ಇರ್ತೀನಿ ನಾನು, ಯಾವಾಗ ತುಂಬ ನಗ್ನಗ್ತಾ ಇರ್ತಾರೋ ಅವರ ನಗು ಮುಖದ ಹಿಂದೆ ಯಾರಿಗೂ ಹೇಳ್ಕೊಳಕ್ಕಾಗದಿರೋ ಒಂದು ನೋವಿರುತ್ತೆ ಅಂತ. ಹಂಗಂತ ಅಂದ್ಬಿಟ್ಟು ಏನೇನೋ ಕೆಟ್ಟದಾಗೆಲ್ಲ ಕಲ್ಪನೆ ಮಾಡ್ಕೋಬೇಡಿ. ನನಗೇನಂದರೆ ನನ್ನನ್ನು ಅರ್ಥ ಮಾಡ್ಕೊಳ್ಳೋರು, ನನ್ನ ಜೊತೆಗೆ ನನ್ನ ನನ್ನ ನನ್ಗೆ ಅಕ್ಕನೋ ತಂಗಿನೋ ಇರಬೇಕಿತ್ತು ಅಂತ ಅಷ್ಟೇ ಫೀಲಿಂಗ್ಸ್. ಅದು ಬಿಟ್ಟರೆ ಬೇರೆ ಏನಿಲ್ಲ. ಅಷ್ಟರಲ್ಲಿ ಸತೀಶ್ ಕೂಡ ಬಂದರು, ಊಟ ಮಾಡಿದ್ರು. ಸರಿ ತುಬುಕ್ ತುಬುಕ್ ಅಂತ ಮುಖ ತುಂಬ ಉಗೀತಾ ಇದ್ದಾರೆ. ನನಗೆ ಅವ್ರ ಆ್ಯಕ್ಟಿಂಗ್ ನೋಡಿ ನೀವೇ ಕೈಯೆಲ್ಲ ಆ್ಯಕ್ಟಿಂಗ್ ಮಾಡಿಕೊಂಡು ಬೈತಾ ಇದ್ದಾರೆ. ಇಷ್ಟು ನಂಗೆ ಅವ್ರು ಯಾವತ್ತೂ ಬೈದಿರ್ಲಿಲ್ಲ. ನಿನ್ಗೆ ಯಾಕೆ ನೀನು ಯಾಕೆ ಹಂಗೆ ವೀಡಿಯೋ ಮಾಡಿದ್ಯಾ ನೀನು, ಅವರೆಲ್ಲ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಿನ್ಗೇನಾಯ್ತು, ನಿನಗೆ ಯಾಕೆ ಹಿಂಗೆ ಅಳ್ತೀಯಾ ಮನೆ ಒಳಗೆ ಅಂತ. ಎಸ್, ಅಫ್ಕೋರ್ಸ್ ಮನೆ ಒಳಗೆ ಅಳಬಾರ್ದು, ಅದು ನನಗೂ ಗೊತ್ತು. ಬಟ್ ನಂಗೆ ತಡ್ಕೊಳಕ್ಕಾಗಲಿಲ್ಲ. ಹಂಗಂತ ಅಂದ್ಬಿಟ್ಟು ಸತೀಶ್ ಬೈದ್ರ ಅಂದರೆ ಬೈದರು, ಅಳ್ತಾ ಇದ್ದಿದ್ದಕ್ಕೆ ಬೈದರು. ಆಮೇಲೆ ಅವ್ರಿಗೊಂದು ಕೋಪ ಅಂದಿದ್ರೆ ಪಿಕಾಕ್ನ ಮುರಿದಾಕಿದ್ದಿದ್ದು ಒಂದು ಕೋಪ ಇತ್ತು. ಸೊ ಅದನ್ನು ತೊಗೊಂಡೋಗಿ ಸದ್ಯಕ್ಕೆ ವೆಲ್ಡ್ ಮಾಡಿಸ್ಕೊಂಡು ನೋಡಿ, ಎಲ್ಲ ಕಪ್ಪು ಸುಟ್ಟು ಕಲರ್ ಆಗಿದೆ, ಅದನ್ನು ಕೂಡ ವೆಲ್ಡ್ ಮಾಡಿಸಿ ಕೊಟ್ಟರು. ಇನ್ನೊಂದ್ಸಲಿ ಮುರಿದಾಕಿದ್ರೆ ನಾನಂತೂ ಮಾಡಿಸಲ್ಲ ಅಂತ ಹೇಳಿದ್ರು. ಚಾರು ಕೈಲಿ ಉಜ್ಜಿಸಿದ್ಯಲ್ಲ, ನೀನೇ ಉಜ್ಬೇಕು ತಾನೇ ಅಂತಲೂ ಬೈದರು. ಬೈಸ್ಕೊಂಡೆ, ಏನೂ ಮಾಡೋಕ್ಕಾಗಲ್ಲ, ಅದು ನನ್ನ ತಪ್ಪು. ತಪ್ಪು ಮಾಡಿದ್ಮೇಲೆ ಅನುಭವಿಸ್ಲೇಬೇಕಲ್ವಾ.
ನಾನು ಏನು ಹೇಳೋಕ್ಕೆ ಹೋದೆ ಅಂತಂದರೆ, ದಯವಿಟ್ಟು ಯಾರನ್ನೇ ಆದರೂ ಕ್ರಿಟಿ ಕ್ರಿಟಿಸೈಸ್ ಏನಂತಾರೆ ಅದಕ್ಕೆ, ಅನಲೈಸ್ ಅಥವಾ ಕ್ರಿಟಿಸೈಸ್ ಮಾಡೋಕ್ಕೆ ಹೋಗಬೇಡಿ. ಎಲ್ರಿಗೂ ಅಲ್ಲ, ಕೆಲವೊಂದಷ್ಟು ಜನಕ್ಕೆ ಮಾತ್ರನೇ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಿನಗೇನಮ್ಮ ಕಮ್ಮಿ, ದೇವರು ಎಲ್ಲ ಕೊಟ್ಟಿದ್ದಾನೆ, ದೇವರು ಕೊಟ್ಟಿರೋದಕ್ಕಿಂತ ಹೆಚ್ಚಾಗಿ ನಿನ್ನ ಅಪ್ಪ ಅಮ್ಮ ಕೊಟ್ಟಿದ್ದಾರೆ, ನಿನ್ನ ಗಂಡನೂ ನಿನ್ನನ್ನು ಹಿಂಗೆ ನೋಡ್ಕೋತಾ ಇದ್ದಾರೆ. ಎಲ್ಲರೂ ಅಲ್ಲ ಫ್ರೆಂಡ್ಸ್, ಎಲ್ಲರೂ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನನ್ನ ಬಗ್ಗೆ. ಸಿಸ್ ನಿಮ್ಮ ವಿಡಿಯೋದಲ್ಲಿ ಬರೀ ಇದೇ ಇರುತ್ತೆ ಅಂತಲೂ ಹೇಳಬೇಡಿ. ನನ್ನ ಕಣ್ಣು ಮುಖ ನೋಡಿದ್ರೆ ನಿಮಗೆ ನಿಜವಾಗ್ಲೂ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ನನಗೂ ಫೀಲಿಂಗ್ಸ್ ಇದೆ, ನನಗೂ ಸಾವಿರ ಸಾವಿರ ಫೀಲಿಂಗ್ಸ್ ಇರುತ್ತೆ. ಯಾಕಂದರೆ ನಾನು ಒಂದು ಹೆಣ್ಣು, ಎಲ್ಲ ಟೈಮು ನಾನು ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ, ನಿಜ ಇಲ್ಲ ಅಂತಲ್ಲ. ನನಗೆ ಫೀಲ್ ಲೋ ಆದಾಗ ಯಾರ ಹತ್ರ ಶೇರ್ ಮಾಡಿಕೊಳ್ಳಿ? ಎಲ್ಲನೂ ಅಮ್ಮನ ಹತ್ರ ಶೇರ್ ಮಾಡೋಕ್ಕಾಗಲ್ಲ ಅಲ್ವಾ? ಎಲ್ಲನೂ ಅಮ್ಮನ ಹತ್ರ ಶೇರ್ ಮಾಡೋಂಗಿದ್ರೆ ಅದು ಒಂದು ಸ್ವಲ್ಪ ಹರ್ಟ್ ಆಗುತ್ತೆ. ಯಾಕಂದರೆ ಅಮ್ಮಂಗೂ ಏಜ್ ಆಗ್ತಾ ಬಂತು, ಅಮ್ಮಂಗೂ ಹುಷಾರಿಲ್ಲ, ಅವರೆಲ್ಲೋ ಇರ್ತಾರೆ ನಮ್ಮನ್ನು ಬಿಟ್ಟು, ಅವರು ನಮ್ಮ ಬಗ್ಗೆನೇ ಥಿಂಕ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಇವಳು ಯಾಕೆ ಈ ಥರ ಎಲ್ಲ ಥಿಂಕ್ ಮಾಡ್ತಿದ್ದಾಳೆ, ಯೋಚನೆ ಮಾಡ್ತಿದ್ದಾಳೆ ಅಂತ ಅನ್ಕೋತಾ ಅಂದ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲನೂ ಅಮ್ಮನ ಹತ್ರ ಶೇರ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಆಗ ನಮ್ಮೂರು ನನಗೆ ಅಕ್ಕ ತಂಗಿ ಏನಾದರೂ ಇರಬೇಕು ಅಂತ ಅನಿಸುತ್ತೆ ನಿಜ. ದೇವರು ಎಲ್ಲ ಕೊಟ್ಟರು ಏನಾದರೂ ಒಂದು ಕೊರಗು ಕೊಡ್ತಾನೆ ಅಂದರೆ ಅಕ್ಕ ತಂಗಿ ಜೊತೆ ನಾನು ಬೆಳೆದಿಲ್ಲ. ಅಕ್ಕ ತಂಗಿ ಫೀಲಿಂಗ್ಸ್ ಹೆಂಗಿರುತ್ತೋ ನಂಗೆ ನಿಜಕ್ಕೂ ಗೊತ್ತಿಲ್ಲ. ನಿಮ್ಮನ್ನೆಲ್ಲರನ್ನೂ ನಾನು ನನ್ನ ಅಕ್ಕ ತಂಗಿ ಅಂತ ಅನ್ಕೋತೀನಿ ನಿಜ. Thank you sis, love you sis ಅಂತೆಲ್ಲ ಮೆಸೇಜ್ ಮಾಡ್ತೀನಿ ನಿಜ. ಬಾಟಮ್ ಆಫ್ my heart, ಇದರಲ್ಲಿ ಯಾವುದೇ ರೀತಿ ಕಲ್ಮಶ ಪ್ರೀತಿ ಇಲ್ಲ, ಇದೆಲ್ಲ ನಿಜ, ತೋರಿಕೆ ಪ್ರೀತಿನೂ ಅಲ್ಲ. ಬಟ್ ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದವರು ಅಂತ ನನಗೆ ಯಾರಾದರೂ ಸ್ವಂತದವರು ಅಂತ ಇದ್ದರೆ ಎಲ್ಲ ವಿಷಯನೂ ಗಂಡನ ಹತ್ರ ಶೇರ್ ಮಾಡೋಕ್ಕಾಗಲ್ಲ, ಎಲ್ಲ ವಿಷಯನೂ ಅಪ್ಪನ ಹತ್ರ ಶೇರ್ ಮಾಡೋಕ್ಕಾಗಲ್ಲ, ಎಲ್ಲ ವಿಷಯನೂ ಅಮ್ಮನ ಹತ್ರನೂ ಶೇರ್ ಮಾಡೋಕ್ಕಾಗಲ್ಲ.
ಏನೋ ಒಂದು ಟೈಮ್ ಸುಮ್ಮನೆ ರೀಸನ್ ಇಲ್ಲದೆ ಬೇಜಾರಾಗುತ್ತೆ. ನಿಜನಾ ಇಲ್ವಾ ಹೇಳಿ? ನಿನಗೇನೋ ದುಡ್ಡಿದೆ, ದುಡ್ಡು ತಿನ್ನೋಕ್ಕಾಗತ್ತಾ? ತಿನ್ನೋದಿಷ್ಟು, ಇಷ್ಟು ಮುದ್ದೆ ತಿಂತೀನಿ, ಇಷ್ಟು ಮುದ್ದೆ ತಿಂದರೆ ಇಷ್ಟು ರೈಸ್ ತಿಂತೀನಿ, ಗೊತ್ತಾ ನಿಮ್ಗದು? ತಿಂದರೆ ಎರಡು ಚಪಾತಿ ತಿಂತೀನಿ. ಅದನ್ನೆಲ್ಲ ಹೇಳೋಕ್ಕೋದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ನನಗೆ. ಕಣ್ಣಲ್ಲಿ ನೀರು ಬಂದರೆ ನೀವೆಲ್ಲ ಬೇಜಾರು ಮಾಡ್ಕೋತೀರಾ. ಫೀಲಿಂಗ್ ಲೋನ್ಲಿನೆಸ್. ನಿಜಕ್ಕೂ ಒಂದೊಂದ್ಸಲಿ ಎಷ್ಟೊತ್ತು ಮಾತಾಡೋಕ್ಕಾಗತ್ತೆ ಅಮ್ಮನ ಜೊತೆ? ಹತ್ತು ನಿಮಿಷ, ಅಬ್ಬಬ್ಬ ಕಾಲು ಗಂಟೆ, ಅರ್ಧ ಗಂಟೆ. ಅಪ್ಪನ ಜೊತೆ ಮಾತಾಡ್ತೀನಿ, ತಮ್ಮ ಫೋನ್ ಮಾಡ್ತಾನೆ, ತಮ್ಮನ ಮಿಸ್ಸಸ್ ಫೋನ್ ಮಾಡ್ತಾರೆ, ಮಾತಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ನನಗಾದಂಥ ನನ್ನ ಏಜವರು, ನನ್ನ ಜೊತೇಲಿರೋರು, ನನ್ನ ಜೊತೆಗಿದ್ದಿದ್ದಿದ್ರೆ ನನ್ನ ಅಕ್ಕನೋ ತಂಗಿನೋ ನನ್ನ ಇನ್ನರ್ ಫೀಲಿಂಗ್ಸ್ನ ಅವ್ರ ಜೊತೆ ಶೇರ್ ಮಾಡ್ಕೋಬೋದಾಗಿತ್ತೇನೋ. ನಿಜಕ್ಕೂ ಹಂಗೆ ಅನಿಸುತ್ತೆ. ನಿಮ್ಗೆ ಯಾರಿಗೂ ಹಂಗೆ ಅನ್ಸಲ್ವಾ? ಸುಮಾರು ಜನ ನಂಗೆ ಕಮೆಂಟ್ ಮಾಡಿದ್ರಿ ಈ ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ಕೂಡ, ಸಿಸ್ ಬೇಡ ಅಕ್ಕ ತಂಗಿ ಯಾರೂ ಬೇಡ, ಹ್ಯಾಪಿಯಾಗಿದ್ದೀರಾ, ಹ್ಯಾಪಿಯಾಗೇ ಇದ್ಬಿಡಿ ಅಂತಲೂ ಕೂಡ ಸುಮಾರು ಜನ ನನಗೆ ಹೇಳಿದ್ರಿ. ಬಟ್ I can't, ನನಗಾಗಲ್ಲ. ನಿಮ್ಮ ನಿಮ್ಮ ಮನಸ್ಥಿತಿ ಹೇಗೋ ನಂಗೆ ಗೊತ್ತಿಲ್ಲ, ನನ್ನ ಮನಸ್ಥಿತಿನೇ ಬೇರೆ. ಯಾಕೆ ನಿಮ್ಗೆ ಅರ್ಥ ಆಗ್ತಾಯಿಲ್ಲ? Every smiling face are not happy. ನಾನು ಅಷ್ಟು ಒಂದೇ ಹೇಳೋದು. ಸೊ ಇಷ್ಟು ಹೇಳ್ಬೇಕಿತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ದಯವಿಟ್ಟು ಬೇಜಾರಾಗಬೇಡಿ. ಸತೀಶ್ದು ಕಾಲ್ ಬರ್ತಾಯಿದೆ, ವೀಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. Stay tune.
ನನ್ನ ಮನಸ್ಥಿತಿ ಹೆಂಗಿರುತ್ತೆ ಅಂತ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ದಾರೆ. ಹಿಂಗೆ ಇದ್ದರೆ ಇವಳು ಡೇ ಫುಲ್ಲು ಹಿಂಗೆ ಇರ್ತಾಳೆ ಅಂತ ನನಗೆ ಕಾಲ್ ಮಾಡಿ ರೆಡಿಯಾಗು ಬರ್ತಾಯಿದ್ದೀನಿ ಅಂತ ಕೂಡ ಹೇಳಿದ್ರು. ನಾನು ಎಲ್ಲಿಗೆ ಏನು ಎತ್ತ ಏನು ಗೊತ್ತಿಲ್ಲದೆ ಸುಮ್ಮನೆ ರೆಡಿಯಾದೆ. ಆಮೇಲೆ ಮತ್ತೆ ಮಧ್ಯಾಹ್ನ ಬೇಜಾರು ಮಾಡಿದ್ದೀನಿ, ಮತ್ತೆ ಬೇಜಾರು ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಮನಸ್ಸಿಲ್ದೇ ಇರೋ ಮನಸ್ಸಲ್ಲೇ ರೆಡಿಯಾದೆ. ಅವ್ರಿಗೂ ಕೂಡ ಬೇಜಾರಿದೆ, ನನಗೂ ಕೂಡ ಬೇಜಾರಿದೆ. ನನ್ನ ಕಣ್ಣು ಕೂಡ ಹತ್ತು ಹತ್ತು ಎಲ್ಲ ಊದ್ಕೊಂಡಿದೆ. ಕೆಲವೊಂದಷ್ಟು ಜನಕ್ಕೆ ನನ್ನನ್ನು ಅರ್ಥ ಮಾಡ್ಕೊಂಡಿರೋರಿಗೆ ನಾನೇನು ಅಂತ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಒಂದು ರೌಂಡ್ ಕರ್ಕೊಂಡೋದ್ರೆ ಸಮಾಧಾನ ಆಗ್ತಾಳೆ ಅಂತನೋ ಏನೋ ಗೊತ್ತಿಲ್ಲ, ಕರ್ಕೊಂಡೋದ್ರು. ನನಗೆ ನಿಜಕ್ಕೂ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಏನು ಎತ್ತ, ನನ್ನ ವೀಡಿಯೋಗೋಸ್ಕರ ಹೇಳ್ತಾ ಇಲ್ಲ. Bottom of my heart I swear, ನನಗೆ ನಿಜಕ್ಕೂ ಏನೂ ಐಡಿಯಾ ಇರಲಿಲ್ಲ. ನಾನೆಲ್ಲೋ ಯಾವುದೋ ಪಾರ್ಟಿ ಮನೆ ಅಥವಾ ಯಾರೋ ಫ್ರೆಂಡ್ ಮನೆಗೆ ಏನಕ್ಕೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಸಿಂಪಲಾಗಿ ರೆಡಿಯಾಗಿ ಹೋಗಿದ್ದೆ. ತಲೆಗೆಲ್ಲ ಹರಳೆಣ್ಣೆನೇ ಹಚ್ಚಿದ್ದೆ ನೀವು ನೋಡ್ದಂಗೆ. ಹಬ್ಬ ಇನ್ನೂ ಟೂ ತ್ರೀ ಡೇಸ್ ಇದೆ, ಬಟ್ ಮೈಸೂರಲ್ಲಿ ಟ್ರಾಫಿಕ್ ನೋಡಿ ನೀವು. ಮುಂಚೆ ಆರಾಮ್ಸೆ ಹೋಗ್ಬಿಡ್ಬೋದಾಗಿತ್ತು, ಬಟ್ ಈ ನಡುವೆ ಹೋಗೋಕ್ಕಾಗಲ್ಲ, ಅಷ್ಟು ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ನಾವು ಹೊರಟಾಗ ಅರೌಂಡ್ ಏಳು ಗಂಟೆ ಅನ್ಕೋತೀನಿ ಸಂಜೆ. ವಿಕ್ಕಿ ಬಬ್ಬುನು ಹಿಂದೆಗಡೆ ಕೂತ್ಕೊಂಡಿದ್ದಾರೆ.
ಡೈಲಿ ಕೀಟ್ಲೆ ಕಿತಾಪತಿ ಮಾಡ್ತಿದ್ದವರು ಇವತ್ತು ಪಿನ್ ಡ್ರಾಪ್ ಸೈಲೆಂಟಲ್ಲಿದ್ದರು. ಯಾಕೆ ಕಾರಣ? ಅಮ್ಮ ಬೇಜಾರಾಗಿದ್ದಾರೆ, ಅಪ್ಪ ಬೇಜಾರಾಗಿದ್ದಾರೆ ಅಂತ. ಅಷ್ಟರಲ್ಲಿ ಒಂದು ಮೂಡ್ ಫ್ರೆಶ್ಗೆ ಒಂದು song, old is gold song ಕೂಡ ಬಂತು. ನನ್ನ ಕೋಪ ಐದು ನಿಮಿಷ ಪಟ್ಟಂತ ನನ್ನನ್ನು ಅಂದರೆ ಮೀನ್ಸ್ ಮಾತಾಡ್ಸೋದಾಗಲಿ ಅಥವಾ ನಗಾಡ್ಸೋದಾಗಲಿ ತುಂಬ ಈಸಿ. ನಾನು ಬೇಗ ಮಾತಾಡಿದ ತಕ್ಷಣ ಮಾತಾಡ್ಬಿಡ್ತೀನಿ. ಸೊ ಸತೀಶ್ ಕೂಡ ಅಷ್ಟೇ, ಆ ಸಾಂಗ್ ರಾಜ್ಕುಮಾರ್ದು ಯಾವುದೋ ಒಂದು ಸಾಂಗು ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ನನಗೆ ಸತೀಶ್ಗೆ ಇಷ್ಟ ಆ ಸಾಂಗು. ಅರಮನೆ ಮುಂದೆ ಕೂಡ ಹೋಗ್ತಾಯಿದ್ವಿ. ಸೊ ಹಾಗಾಗಿ ಅದೊಂದು ಇನ್ಸ್ಟಾಗ್ರಾಮಲ್ಲಿ ಕೂಡ ಅದೊಂದು ವೀಡಿಯೋ ಸ್ಟೋರಿಗೆ ಹಾಕಿದ್ದೆ. ನಂಗೆ ತುಂಬ ಇಷ್ಟ. ಎಸ್ಪೆಷಲಿ ಏನು ಗೊತ್ತಾ, ಅದು ಬಾಯಲ್ಲಿದೆ ಬರ್ತಾಯಿಲ್ಲ ಹಾಡೋದು. ಸೊ ಆ ಸಾಂಗ್ ಆ್ಯಡ್ ಮಾಡಬೇಕಂತ ಆಸೆ, ಬಟ್ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ಸಾಂಗೆಲ್ಲ ಮ್ಯೂಟ್ ಮಾಡಿ ನನ್ನ ಓನ್ ವಾಯ್ಸಲ್ಲಿ ಮಾತಾಡ್ತಾ ಇದ್ದೀನಿ. ಅಲ್ಲಿಂದ ನಾವು ಬಂದಿದ್ದು ಸಂಗಮ ಥಿಯೇಟ್ರಿಗೆ. ಯಾಕಂದರೆ Avatara Purusha movie part two release ಆಗಿದೆ. ಅನ್ಎಕ್ಸ್ಪೆಕ್ಟೆಡ್ ನನಗೆ, ನಂಗೆ ನಿಜಕ್ಕೂ ಐಡಿಯಾನೇ ಇರಲಿಲ್ಲ ಇಲ್ಲಿ ಕರ್ಕೊಂಬರ್ತಾರೆ ಅಂತ. ಸೊ ಒಂಥರ ಮೂಡು ಫ್ರೆಶ್ ಆಗಲಿ ಅಂತಲೇ ಅವ್ರು ಕರ್ಕೊಂಬಂದಿರೋದು. ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನನ್ನ ಮನಸ್ಸನ್ನ. ಅಂದರೆ ಫಸ್ಟ್ ನನ್ನ ತಂದೆ ತಾಯಿ ಬಿಟ್ಟರೆ ಅದು ನನ್ನ ಸೆಕೆಂಡ್ ಸತೀಶೇ, ಅದು ಬಿಟ್ಟರೆ ತರ್ಡ್ ನನ್ನ ಆ ಸ್ಥಾನ ತೊಗೊಳಕ್ಕೆ ಇಷ್ಟಪಡ್ತಾಳೆ ನನ್ನ ಚಾರು. ನಾನು ಸ್ವಲ್ಪ ಬೇಜಾರಾದರೂ, ನಾನು ತುಂಬ ಲೋ ಆದರೂ, ಯಾಕೆ ಮಮ್ಮಿ ಏನಾಯ್ತು ಮಮ್ಮಿ ಅಂತ ಫಸ್ಟ್ ಕೇಳ್ಕೊಂಬಂದ್ಬಿಡ್ತಾಳೆ. ಸೊ ಇವರೆಲ್ಲ ನನ್ನ ಲೈಫಲ್ಲಿ ಇರುವಾಗ ನಾನು ಇನ್ನು ಯಾವತ್ತೂ ಅಕ್ಕ ಇಲ್ಲ ತಂಗಿ ಇಲ್ಲ ಅಂತ ಕೊರಗಬಾರ್ದು, ಇಲ್ಲದೆ ಇರೋರನ್ನ ಕಲ್ಪಿಸ್ಕೊಂಡು ಫೀಲ್ ಮಾಡ್ಕೋಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ನನ್ನಿಂದ ಬೇರೆಯವ್ರಿಗೂ ಕೂಡ ಬೇಜಾರು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸತೀಶ್ ನಿಜಕ್ಕೂ ಬೇಜಾರು ಮಾಡ್ಕೊಂಬಿಟ್ಟಿದ್ರು ಇವತ್ತು. ಯಾಕಂದರೆ ಅವ್ರ ಕಣ್ಣು ನೋಡಿದಾಗಲೇ ನನಗೆ ಗೊತ್ತಾಯಿತು. ನಾನು ಹತ್ತಿದ್ದು ಹತ್ತಿದ ತಕ್ಷಣ ಮನ್ಸು ಹಗುರ ಆಗುತ್ತೆ, ಫೀಲ್ ಕಮ್ಮಿ ಆಗುತ್ತೆ ಅಂತ ಹತ್ಬಿಟ್ಟೆ. ಬಟ್ ಅವರು ಏನೂ ಇಲ್ಲದೆ ಎತ್ತಿಲ್ಲದೆ ಇಷ್ಟು ಅಳ್ತಾ ಇದ್ದಾಳಲ್ಲ ಇವಳು, ಇರೋರನ್ನ ನೆನಪಿಸ್ಕೊಂಡು ನಗ್ನಗ್ತಾ ಇರೋದು ಬಿಟ್ಟು ಇಲ್ಲದೆ ಇರೋರ್ಗೋಸ್ಕರ ಇಷ್ಟು ಫೀಲ್ ಮಾಡ್ಕೋತಾಳಲ್ಲ ಅಂತ ಅವರು ಕೂಡ ಫೀಲ್ ಆಗಿದ್ದರು. ಸೊ ಫಿಲಮ್ ನೋಡ್ತಾ ನೋಡ್ತಾ ಇದು ದೆವ್ವದ ಮೂವಿ ಅಂತ ಕರ್ಕೊಂಬಂದ್ರಂತೆ. ಡಬ್ಬ ಮೂವಿ ಥರ ಇತ್ತು. ಬಟ್ ಓಕೆ, ಕನ್ನಡ ಮೂವಿ ಹೆಂಗೆ ಇದ್ದರೂ ನೋಡಬೇಕು. ನಾವು ಅಪ್ಪಟ ಕನ್ನಡ ಅಭಿಮಾನಿಗಳು, ಕನ್ನಡದವರಾಗಿ ಕನ್ನಡ ಮೂವಿ ನೋಡಿಲ್ಲ ಅಂದರೆ ಹೆಂಗೆ? ನಾನಂತೂ ಆನೆಸ್ಟ್ ರಿವ್ಯೂ ಕೊಡ್ತೀನಿ, ನನಗಂತೂ ಒಂಚೂರು ಇಷ್ಟ ಆಗಲಿಲ್ಲ. ಮೂಡ್ ಸರಿ ಇಲ್ದಿದ್ದಕ್ಕೋ ಏನೋ, ಬಟ್ ನೋಡಬೇಕಲ್ಲ ಅಂತ ನೋಡಿದೆ. ಇಂಟರ್ವೆಲ್ಲಲ್ಲಿ ಸಮೋಸ, ಜ್ಯೂಸ್ ಎಲ್ಲನೂ ತಂದು ಕೊಟ್ಟರು. ಎಲ್ಲ ಸರಿಯಾಗಿ ಮೂಡಿಲ್ಲ ಮೂಡಿಲ್ಲ ಅಂದ್ಕೊಂಡೆ, ಎಲ್ಲ ಸರಿಗೆ ಪೋಣಿಸಿದ್ದೀನಿ. ಹೊಟ್ಟೆಗೆ ಮೋಸ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಹಾಗಾಗಿ ಮಧ್ಯಾಹ್ನ ನಾನು ಏನೂ ಊಟ ಮಾಡಿರಲಿಲ್ಲ ಗೊತ್ತಾ. ಬೆಳಿಗ್ಗೆ ಕೆಲಸ ಕೆಲಸ ಅಂದ್ಕೊಂಡು ಕೆಲಸ ಟೆನ್ಷನಲ್ಲಿ ನೈಟ್ ಆನ್ the way ಬರುವಾಗ ಅಲ್ಲೇ ರೋಡ್ ಸೈಡ್ ನಾವು ಡೈಲಿ ಹೋಗ್ತಾ ಇದ್ದಂಥ ರೋಟಿ ಅಂಗಡಿಗೆ ಕರ್ಕೊಂಡೋದ್ರು. ರೋಟಿ ಅಂದರೆ ಗೋಧಿ ರೋಟಿ ಮತ್ತು ನೂಡಲ್ಸ್, ಗೋಬಿ ಈ ಥರದ್ದೆಲ್ಲ ಅವರು ಬ್ಯಾಟಿಂಗ್ ಮಾಡ್ತಾಯಿದ್ರು ಕುತ್ಕೊಂಡು. ನಾನು ಕಾರಲ್ಲೇ ಕುತ್ಕೊಂಡಿದ್ದೆ. ನನಗೆ ಒಂಥರ ಹಂಗೆ ಒಂದು ಒಂದೊಂದು ಸಲ ಹಂಗೆ ಆಗ್ಬಿಡುತ್ತೆ ನನಗೆ. ಸೊ ಇದಾಗಿತ್ತು ಕಂಪ್ಲೀಟ್ ಡೇ ವ್ಲಾಗ್. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ದಯವಿಟ್ಟು ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು, ಬೇರೇನೂ ಕೇಳ್ಕೊಳ್ಳಲ್ಲ. ಕೈಲಾದರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ಯಾವ ಥರ ವೀಡಿಯೋ ಬೇಕೋ ಕಮೆಂಟಲ್ಲಿ ತಿಳಿಸಿ. Thank you for watching, keep supporting me, love you ಜಾಸ್ತಿ. Bye bye, this is Swetha, bye.